ತುಪ್ಪ ಜಾಸ್ತಿ ಅನ್ನೋರು, ಪೊಟ್ಯಾಟೊ ಚಿಪ್ಸ್ ಬೇಡ ಅನ್ನೋರು, ಬೂಂದಿ ಕಾಳು ಒಳ್ಳೇದಲ್ಲ ಅನ್ನೋರು ದಯವಿಟ್ಟು ಈ ರೀಲ್ನ ನೋಡಬೇಡಿ, ಸ್ಕಿಪ್ ಮಾಡಿ. besibelebath ಅಂದಮೇಲೆ ಸ್ವಲ್ಪ ತುಪ್ಪ ಜಾಸ್ತಿ ಇದ್ರೇ ರುಚಿ ಇರೋದು. ಹಾಗೆಯೇ ನಂಚ್ಕೊಳ್ಳೋಕ್ಕೆ ಪೊಟ್ಯಾಟೊ ಚಿಪ್ಸ್ ಇರಬೇಕು, ಇಲ್ಲ ಬೂಂದಿ ಕಾಳು ಇರಬೇಕು, ಜೊತೆಗೆ ಮೊಸರು ಬಜ್ಜಿ. ಇವತ್ತು ಸಣ್ಣ ಈರುಳ್ಳಿಲಿ besibelebath ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಕಪ್ ತೊಗರಿಬೇಳೆಗೆ 1 ಕಪ್ ಆಗುವಷ್ಟು ಅಕ್ಕಿ, ಒಂದು ಟೊಮೆಟೊ, ಹಾಗೆ ಒಂದು 200 ಗ್ರಾಮ್ ಸಣ್ಣ ಈರುಳ್ಳಿ, ಅರ್ಶಿನದ ಪುಡಿ, ನೀರು ಹಾಕಿ ಕುಕ್ಕರಲ್ಲಿ 3 ವಿಷಲ್ ಕೂಗಿಸ್ಕೋಬೇಕು. ಈಗ besibelebath powder ready ಮಾಡ್ಕೊಳ್ಳೋದಕ್ಕೆ ಏನೇನು ಐಟಮ್ಸ್ ಹಾಕಿದ್ದೀನಿ ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಎಲ್ಲ ಹುರ್ಕೊಂಡಾದ್ಮೇಲೆ ಒಣಕೊಬ್ಬರಿ ಜೊತೆಗೆ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಕುಕ್ಕರ್ ಆರಿದ್ಮೇಲೆ ಈ ಅಕ್ಕಿ ಬೇಳೆ ಮಿಶ್ರಣಕ್ಕೆ besibelebath powder ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹುಣಸೆ ಹಣ್ಣು ರಸ ಹಾಗೆ ನೀರು ಜೊತೆಗೆ ಉಪ್ಪನ್ನು ಹಾಕಿಬಿಟ್ಟು ಒಂದು ಕುದಿ ಬರೆಸ್ಬೇಕು. ಇದು ಕುದೀತಿರ್ಬೇಕಾದ್ರೆ ಈ ಕಡೆ ಧಾರಾಳವಾಗಿ ತುಪ್ಪ ಹಾಕಿ ಒಂದು ಪ್ಯಾನ್ಗೆ ಅದಕ್ಕೆ ಸಾಸಿವೆ, ಕೆಂಪು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಹಾಕಿದ್ರೆ ಸೂಪರಾಗಿರೋ ಸಣ್ಣ ಈರುಳ್ಳಿ besibelebath ready ಆಗುತ್ತೆ. ಟ್ರೈ ಮಾಡಿ.